ಶ್ರೀ ದೇವಿ ಮಹಾತ್ಮೆ. ಶ್ರೀದೇವಿ ಜಾನಮ್ಮ mahalakshmi, ಬಂಡಾರಹಳ್ಳಿ, ಭದ್ರಾವತಿ. ತಾಯಿಯ ಆಶೀರ್ವಾದದೊಂದಿಗೆ ಹದಿನೇಳನೆಯ ಅಧ್ಯಾಯ ಪಾರ್ವತಿ ಮಹಿಮೆ. ಮಂಗಳಕ್ಕೆ ಮಂಗಳವೆನಿಪ ವೇದಾಂಗ ರೂಪಿಣಿಯಾದ ಮಹಿಮೆಯ ಮಂಗಳೆಂದನೇ ಹೇಳಿದನು ಮಹೇಶ ಋಷಭಂಗೆ. ಪರಮೇಶ್ವರನು ನಂದೀಶ್ವರನಿಗೆ ದೇವಿಯ ಮಹಿಮೆಯನ್ನು ತಿಳಿಸಿ ಮತ್ತೆ ಹೇಳಿದನು, ನಂದೀಶ ಕೇಳು ಮತ್ತಷ್ಟು ಅದ್ಭುತವನ್ನು. ಶುಂಭ ನಿಶುಂಭರು ಮತ್ತೆ ಜನಿಸಿದರು. ದೇವಿಯು ಪುನಃ ಅವತರಿಸಿ ಅವರನ್ನು ಕೊಂದಳು. ರಕ್ತದಂತಾಸುರನನ್ನು ಸಂಹಾರ ಮಾಡಿದುದರಿಂದ ರಕ್ತದಂತಿಕ, ದುರ್ಗಾಸುರನನ್ನು ಕೊಂದುದರಿಂದ durga, ಭೀಮಾಸುರನನ್ನು ಸಂಹರಿಸಿದ್ದರಿಂದ ಭೀಮಾ ಎಂದು ಅವಳು ಖ್ಯಾತನಾಮಳಾಗಿದ್ದಾಳೆ. ದಾರುಣ ಎಂಬ ದೈತ್ಯನು ಮೂರು ಲೋಕಗಳನ್ನು ಪೀಡಿಸಿದಾಗ ದುಂಬಿಯ ರೂಪದಿಂದ ಎಲ್ಲರನ್ನೂ ಪೀಡಿಸುತ್ತಿದ್ದಾಗ ಅವನನ್ನು ದೇವಿಯು ಕೊಂದು ಭ್ರಮರಾಂಬ ಎನಿಸಿದಳು. ಭಸ್ಮಾಸುರನನ್ನು ಭಸ್ಮ ಮಾಡಿದ ಪಾರ್ವತಿ ಮೋಹಿನಿ ಎನಿಸಿದಳು. ಭಗವಾನ್ ಮಹಾವಿಷ್ಣುವಿನ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಭಾರ್ಗವ, ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ ಎಲ್ಲವೂ ದೇವಿ ಸ್ವರೂಪಗಳೇ ಆಗಿವೆ. ಪಾರ್ವತಿಯ ಅವತಾರಗಳೇ ಶ್ರೀಚಕ್ರದ ಬಿಂದು, ಬೀಜ ದಳಗಳು. ಚಕ್ರಕ್ಕೆ ಆಧಾರವೇ ಆಲಯ. ವಾ ಮೊದಲು ಹಾಗೂ ಸಾ ಅಂತ್ಯಾಕ್ಷರಗಳುಳ್ಳ ಷಟ್ಚಕ್ರ ವಾಸಿನಿಯ ಹೃದಯ ಕಮಲದಲ್ಲಿ ವಾಸಿಸುವ ಪರಬ್ರಹ್ಮ ಸ್ವರೂಪಿಣಿಯೇ ಪಾರ್ವತೀದೇವಿ. ಮಣಿಪುರ, ವಿಶುದ್ಧಿ, ಷೋಡಾಧಾರ ಚಕ್ರಗಳು ಪಾರ್ವತಿಯ ವಾಸಸ್ಥಾನಗಳಾಗಿವೆ. ಹುಬ್ಬುಗಳ ಮಧ್ಯೆ ಚಕ್ರವಿದೆ. ಪಾರ್ವತಿಯೇ ಜೀವಸುಧೆಯಾಗಿದ್ದಾಳೆ. ಆಕೆಯೇ ನಾದರೂಪಳಾಗಿದ್ದಾಳೆ. ಪಂಚಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯಗಳು, ಪಂಚಭೂತಗಳು ಆಕೆಯ ಸ್ವರೂಪಗಳೇ ಆಗಿವೆ. ಸರ್ವಜೀವರಾಶಿ, ಕ್ರಿಮಿ, ಕೀಟ, ದೇವ, ಅಸುರ, ಪರಬ್ರಹ್ಮ ಎಲ್ಲವೂ ಆಕೆಯೇ. ಪಾರ್ವತಿಯ ಮಹಿಮೆಯಿಂದ ಸರ್ವಲೋಕಗಳೂ ನಿಂತಿವೆ. ಶಿವನು ಪರಶಿವ ಎನಿಸುತ್ತಾನೆ. ಒಮ್ಮೆ ಪಾರ್ವತಿಯು ತನ್ನ ಮಾಯೆಯನ್ನು ಶಿವನಿಗೆ ತೋರಿಸಿದಳು. ಶ್ರೀರಾಮಚಂದ್ರ ಅಯೋಧ್ಯೆಯನ್ನು ಆಳುತ್ತಿರುವಾಗ ಒಮ್ಮೆ ಹೀಗೆ ನಡೆಯಿತು. ಆತನು ವಸಿಷ್ಠರನ್ನು ಕುರಿತು ಮಾಯೆ ಎಂದರೇನು ಎಂದು ಕೇಳಲು ವಸಿಷ್ಠರಿಗೆ ತಕ್ಷಣ ಉತ್ತರಿಸಲಾಗಲಿಲ್ಲ. ಅವರ ಮನಸ್ಸಿಗೆ ದೇವಿಯ ಮಹಿಮೆಯೇ ಹೊಳೆಯಿತು. ಮೂಲ ಪ್ರಕೃತಿಯೂ ಚಿದಾನಂದ ರೂಪಿಣಿಯೂ ಆದ ಆಕೆಯನ್ನು ಮನಸಾರೆ ಸ್ತುತಿಸಿದರು. kalika ಮಾತೆಯು ಎಂಟು ಭುಜ ಅಷ್ಟಾಯುಧಗಳಿಂದ ಕೂಡಿದ ಪರಮ ಭಯಂಕರ ಮೂರ್ತಿಯಾಗಿದ್ದಾಳೆ. ನಾಲ್ಕು ಭುಜ, ರಕ್ತದಂತ, ರಕ್ತನೇತ್ರೆ, ಶೂಲಾದಿ ಆಯುಧಗಳನ್ನು ಧರಿಸಿದ ದೇವಿಯನ್ನು ಧ್ಯಾನಿಸಬೇಕು. ದಶಭುಜ, ದಶಪಾದ, ತ್ರಿನೇತ್ರಗಳಿಂದ ಕೂಡಿದ ಮಹಾಕಾಳಿಯ ಸ್ವರೂಪವನ್ನು ಧ್ಯಾನಿಸಬೇಕು.
mahalakshmi, ಭಾರತಿ, ಗೌರಿ, ಭಗವತಿ, ಪಾರ್ವತಿ, ಶ್ಯಾಮಲ ಎಲ್ಲವೂ ದೇವಿಯ ದಿವ್ಯಮಂಗಳ ರೂಪಗಳೇ ಆಗಿವೆ. ಕೆಂಪನೆಯ ಮುಖ, ಹನ್ನೊಂದು ಭುಜ, ನಾಲ್ಕು ಆಯುಧ, ರಕ್ತಪಾತ್ರೆ, ರಕ್ತನೇತ್ರೆಯಾದ ಭಯಂಕರ chamundi ಯನ್ನು ಧ್ಯಾನಿಸಬೇಕು. ದಶಭುಜ, ದಶಪಾದ, ತ್ರಿನೇತ್ರಗಳಿಂದ ಕೂಡಿದ ಮಹಾಕಾಳಿಯ ಸ್ವರೂಪವನ್ನು ಧ್ಯಾನಿಸಬೇಕು. ವಿಶಾಲಾಕ್ಷಿ, ಶಾಕಂಬರಿ, durga, ಭೀಮಾ, ಭ್ರಮರಿ, ಬಾಲ, ತ್ರಿಪುರ ಸುಂದರಿ, ಅನ್ನಪೂರ್ಣ, ಭವಾನಿ, ಭೈರವಿ, ಅಂಬ, ಜಗನ್ಮೋಹಿನಿ, ಪದ್ಮಾವತಿ ರೂಪಗಳನ್ನು ಧ್ಯಾನಿಸಬೇಕು. ಹೀಗೆ ದೇವಿಯು ಅನಂತ ಮಹಿಮಾ ರೂಪಗಳನ್ನು ಹೊಂದಿದ್ದಾಳೆ. ದೇವಿ ಚರಿತ್ರೆಯಲ್ಲಿ ಮೂರು ಭಾಗಗಳಿವೆ. ಮಧುಕೈಟಭ ಸಂಹಾರ, ಮಹಿಷಾಸುರವಧೆ, ಶುಂಭನಿಶುಂಭ ಸಂಹಾರ. ಅತ್ಯಂತ ಕಠಿಣವಾದ ಕೆಲಸವನ್ನು ಕೈಗೊಳ್ಳುವ ಮುಂಚೆ ಮೊದಲ ಭಾಗವನ್ನು ಶ್ರದ್ಧಾಭಕ್ತಿಯಿಂದ ಪಠಿಸಬೇಕು. ಪ್ರತಿನಿತ್ಯವೂ ದೇವಿ ಮಹಿಮೆಯನ್ನು ಪಾರಾಯಣ ಮಾಡುವವನೇ ಪುಣ್ಯವಂತ. ಹೀಗೆ ಪರಮೇಶ್ವರನು ದೇವಿ ಮಹಿಮೆಯನ್ನು ಹೇಳಿದನೆಂಬಲ್ಲಿಗೆ ದೇವಿ ಮಹಾತ್ಮೆಯಲ್ಲಿ ಪಾರ್ವತೀ ಮಹಿಮೆ ಎಂಬ ಹದಿನೇಳನೆಯ ಅಧ್ಯಾಯವು ಮುಗಿಯಿತು.